ದಯವಿಟ್ಟು ತಂದೆ ತಾಯಿಯರು ಮಕ್ಕಳ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಮಕ್ಕಳನ್ನು ನೀವೇ ಕಳೆದುಕೊಳ್ಳುವ ಪರಿಸ್ಥಿತಿ ಬರುತ್ತೆ. ಚಿಕ್ಕಬಳ್ಳಾಪುರ ಎಂಬ ಊರಲ್ಲಿ 15 ವರ್ಷದ ಲೋಕೇಶ್ ಎಂಬ ಹುಡುಗ 9ನೇ ತರಗತಿಯಲ್ಲಿ ಓದ್ತಾ ಇದ್ದ. ಅವನ ಮನೆಯಲ್ಲಿ ಏನೋ ಒಂದ್ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾನೆ ಬಿಡು ಅಂತೇಳಿ ಮೊಬೈಲ್ ಕೊಡ್ತಾರೆ. ಬಟ್ ಅವನ್ ಏನ್ ಮಾಡ್ತಾನೆ, ಅತಿ ಹೆಚ್ಚು ಸಮಯ ಮೊಬೈಲ್ ಅಲ್ಲೇ ಕಳೀತಾ ಹೋಗ್ತಾನೆ. ಮೊಬೈಲ್ಗೆ ಬಹಳಷ್ಟು ಅಡಿಕ್ಟ್ ಆಗಿರ್ತಾನೆ. ಓದೋದರ ಕಡೆಗೆ ಗಮನವನ್ನೇ ವಹಿಸುತ್ತಿರ್ಲಿಲ್ಲ. ಇದನ್ನು ಕಂಡ ಅವನ ತಂದೆ ತಾಯಿಯು ಕೋಪಗೊಂಡು ಮೊಬೈಲ್ ಅನ್ನು ಬಿಟ್ಟು ಓದೋದರ ಕಡೆಗೆ ಗಮನ ವಹಿಸು ಅಂತೇಳಿ ಮೊಬೈಲ್ ಅನ್ನು ಇಸ್ಕೊಳ್ತಾರೆ. ಇದೇ ಒಂದು ಕಾರಣದಿಂದಾಗಿ ಬೇಸತ್ತು ಕೊನೆಗೆ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಇದೇ ತರಹದ ಇನ್ನೊಂದು ಇನ್ಸಿಡೆಂಟ್ ಮಂಗಳೂರಿನ ಪಿಲಾರ್ ಎಂಬಲ್ಲಿ ಅರ್ಫಾಜ್ ಎಂಬ 17 ವರ್ಷದ ಹುಡುಗ ಪಿಯುಸಿಯಲ್ಲಿ ಓದುತ್ತಾ ಇದ್ದ. ಇವನು ಕೂಡ ಮೊಬೈಲ್ ಅಲ್ಲಿ ಬಹಳಷ್ಟು ಸಮಯ ಕಳೆಯುತ್ತಿದ್ದ. ಮೊಬೈಲ್ಗೆ ಬಹಳಷ್ಟು ಅಡಿಕ್ಟ್ ಆಗಿರ್ತಾನೆ. ಓದೋದರ ಕಡೆಗೆ ಗಮನವನ್ನೇ ವಹಿಸುತ್ತಿರ್ಲಿಲ್ಲ. ಈ ವರ್ತನೆಯನ್ನು ಕಂಡ ಅವನ ತಂದೆಯ ಕೋಪಗೊಂಡು ಮೊಬೈಲ್ ಅನ್ನು ತೆಗೆದುಕೊಳ್ತಾರೆ. ಮೊಬೈಲ್ ಕೊಟ್ಟಿಲ್ಲವೆಂದು ಸಂಜೆ ವೇಳೆಯಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿ ಮನೆಯಲ್ಲೇ ನೇಣು ಹಾಕಿಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಈ ಎರಡೂ ಘಟನೆಗಳೇನು ನಡೆದಿದೆ, ಅದೇ ತರಹ ಪ್ರತಿದಿನ ಪ್ರತಿಯೊಂದು ಮನೆಗಳಲ್ಲಿ ಮಕ್ಕಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬಲಿಯಾಗ್ತಾ ಇದ್ದಾರೆ. ಮೊಬೈಲೇ ಪ್ರಪಂಚ, ಮೊಬೈಲ್ ಇಲ್ಲದೆ ಜೀವನವೇ ಇಲ್ಲ ಅನ್ನೋ ಮಟ್ಟಿಗೆ ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಮೊಬೈಲ್ ಕೊಟ್ಟಿಲ್ಲ ಒಂದು ಹಠದಿಂದ ತಂದೆ ತಾಯಿಯ ಮಾತುಗಳನ್ನೇ ಕೇಳೋದಿಲ್ಲ. ಮೊಬೈಲ್ ಕೊಟ್ಟಿಲ್ಲ ಒಂದು ಹಠದಿಂದ ಊಟವನ್ನೇ ಬಿಡ್ತಾರೆ. ಅದೇ ಹಠದಿಂದಾಗಿ ಆತ್ಮಹತ್ಯೆಗೆ ಮುಂದಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ತಂದೆ ತಾಯಿಗಳ ಕಾರಣ. ಈ ಮಾತು ನಿಮಗೆ ಕಹಿ ಅನ್ಸ್ಬೋದು, ಬಟ್ ನಿಜ, ತಂದೆ ತಾಯಿಗಳೇ ಕಾರಣ ಆಗುತ್ತೆ. ಅದು ಫಾರ್ ಎಕ್ಸಾಂಪಲ್, ಸೊ ನಾವು ನಮ್ಮ ನೆರಳಿನ ಜೊತೆ ನಿಂತು ನಾವು ಮಾಡುವಂತಹ ಪ್ರತಿಯೊಂದು ವರ್ತನೆಗಳು ನಮ್ಮ ಹಾಗೆಯೇ ಬೀಳುತ್ತೆ. ಅದೇ ತರಹ ಮಕ್ಕಳ ಮುಂದೆ ನಾವು ಮಾಡುವಂತಹ ಪ್ರತಿಯೊಂದು ಬಿಹೇವಿಯರ್ಸ್ಗಳು ಮಕ್ಕಳ ಮೇಲೆ ಪ್ರಭಾವ ಬೀಳುತ್ತೆ. ತಂದೆ ತಾಯಿಯರು ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ತಪ್ಪುಗಳು ಮಾಡ್ತಾರೆ. ಅದು ಏನಂದ್ರೆ, ಮಕ್ಕಳ ಮುಂದೆಯೇ ಕುಳಿತುಕೊಂಡು ಅತಿ ಹೆಚ್ಚಾಗಿ ಟಿವಿ, ಮೊಬೈಲ್ ನೋಡ್ತಾ ಕುಳಿತುಕೊಳ್ಳುವುದು, ಮಕ್ಕಳ ಜೊತೆ ಸಮಯವನ್ನೇ ಕೊಡೋದಿಲ್ಲ. ಇನ್ನೊಂದು ವಿಚಾರ, ಮಕ್ಕಳ ವಿಚಾರದಲ್ಲಿ ಬಹಳ ಈಜಿ ಮೆಥಡ್ ಅನ್ನು ನೋಡಿಕೊಂಡಿದ್ದಾರೆ. ಅದು ಏನಂದ್ರೆ, ಮಕ್ಕಳು ಅಳ್ತಾ ಇದ್ದಾರೆ, ಹಠ ಮಾಡ್ತಾ ಇದ್ದಾರೆ, ಊಟ ಮಾಡ್ತಾ ಇಲ್ಲ ಅಂದ್ರೆ ಮೊಬೈಲ್ ಕೊಟ್ಟು ಸಮಜಾಯಿಸ್ತಾರೆ. ಅಳಬೇಡ ಸಾಕು, ಮೊಬೈಲ್ ಕೊಟ್ಟಿವಲ್ಲ ನೋಡ್ತಾ ಕೂಡು ಅಂತೇಳಿ ಸ್ವತಃ ತಂದೆ ತಾಯಿಯರೇ ಮೊಬೈಲ್ ಕೊಟ್ಟು ಮೊಬೈಲ್ಗೆ ಅಭ್ಯಾಸ ಮಾಡಿಸ್ತಾರೆ. ಪಾಪ ಆ ಮಕ್ಕಳಿಗೆ ಮೊಬೈಲ್ ಯೂಸ್ ಮಾಡೋದೇ ಗೊತ್ತಿರೋದಿಲ್ಲ. ಸ್ವತಃ ತಂದೆ ತಾಯಿಯರೇ ಮೊಬೈಲ್ ಅನ್ನು ಕೊಟ್ಟು ಮೊಬೈಲ್ಗೆ ಅಭ್ಯಾಸ ಮಾಡಿಸ್ತಾರೆ. ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂದ್ರೆ, ತಗೋ ಪಾಪು ಮೊಬೈಲ್ ನೋಡ್ತಾ ಕೂಡು, ನಾನು ಮೊಬೈಲ್ ಕೊಡ್ತೀನಿ, ನೋಡ್ತಾ ಕೂಡು, ನಾನು ಊಟ ಮಾಡಿಸ್ತೀನಿ ಅಂತಾರೆ. ಪಾಪ ಆ ಮಕ್ಕಳಿಗೆ ತಾನು ಏನು ಊಟ ಮಾಡ್ತೀನಿ ಎಂಬುದೇ ಅರಿವು ಇರೋದಿಲ್ಲ, ಅಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿರ್ತಾರೆ. ಅದೇ ಮಕ್ಕಳ ಮುಂದೆ ನಾವು ಮೊಬೈಲ್ ಟಿವಿ ನೋಡ್ತಾ ಕುಳಿತಾಗ ಮಕ್ಕಳು ಬಂದು ನಮಗೊಂದು ಕ್ವಶನ್ ಮಾಡ್ತಾರೆ, ಅಪ್ಪ ಅಮ್ಮ ನೀವು ಮೊಬೈಲ್ ನೋಡ್ತಾ ಇದೀರಿ, ನಾವು ನೋಡ್ತೀವಿ ಕೂಡ ಅಂತೇಳಿ ಕೇಳ್ತಾರೆ. ಅದೇ ಮೊಬೈಲ್ ಬದಲಾಗಿ ಮಕ್ಕಳ ಮುಂದೆ ಪುಸ್ತಕಗಳನ್ನು ಓದಿದ್ರೆ ಅವಾಗಾದ್ರೂ ಮಕ್ಕಳ ಮನಸ್ಸಲ್ಲಿ ಬರುತ್ತೆ ನಾವು ಪುಸ್ತಕಗಳು ಓದಬೇಕು ಅಂತ. ಆದ್ರೆ ತಂದೆ ತಾಯಿಯರು ಪುಸ್ತಕಗಳು ಓದೋದೇ ಇಲ್ಲಿ ಮಕ್ಕಳಿಗಿಂತ ಮುಂಚೆಯೇ ಮಕ್ಕಳ ಮುಂದೆ ಮೊಬೈಲ್ ಟಿವಿ ನೋಡುತ್ತಾ ಕೂತ್ಕೊಳ್ತಾರೆ. ಅವಾಗ ಮಕ್ಕಳ ಮನಸ್ಸಲ್ಲಿ ಬರೋದೇ ಫಸ್ಟ್, ಅಪ್ಪ ಅಮ್ಮ ಮೊಬೈಲ್ ಟಿವಿ ನೋಡ್ತಾ ಇದ್ದಾರೆ, ನಾವು ನೋಡ್ಬೇಕು ಅಂತ. ನೋಡಿ, ಆಗಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಮಕ್ಕಳು ಹಠ ಮಾಡ್ತಾ ಇದ್ದಾರೆ, ಊಟ ಮಾಡ್ತಾ ಇಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ ಅಂದ್ರೆ ಬೆಕ್ಕು, ನಾಯಿ, ಹಸು ಯಾವುದೇ ಪ್ರಾಣಿಗಳನ್ನು ತೋರಿಸಿ ಸಮಜಾಯಿಸ್ತಿದ್ರು. ಅದೇ ರೀತಿ ರಾತ್ರಿ ವೇಳೆಯಲ್ಲಿ ಚಂದ್ರನನ್ನು ತೋರಿಸಿ ಚಂದಮಾಮನ ಕತೆಗಳು ಹೇಳಿ ಊಟ ಮಾಡಿಸಿ ಮಲಗಿಸ್ತಿದ್ರು. ಆದ್ರೆ ಈಗಿನ ಮಕ್ಕಳಿಗೆ ಕತೆಗಳು ಎಂಬುದೇ ಏನು ಗೊತ್ತಿರೋದಿಲ್ಲ. ಯಾಕೆಂದ್ರೆ ರಾತ್ರಿ ವೇಳೆಯಲ್ಲಿ ಮನೆಯಿಂದ ಹೊರಗೆ ಕರ್ಕೊಂಡು ಬರೋದಿಲ್ಲ, ಚಂದ್ರನ ತೋರಿಸೋದು ಇಲ್ಲ, ಚಂದಮಾಮನ ಕತೆಗಳನ್ನು ಹೇಳೋದಿಲ್ಲ. ಅವ್ರಿಗೆ ಎಲ್ಲಿ ಅಂತೂ ಕತೆಗಳು ಗೊತ್ತಾಗುತ್ತೆ. ಈಗಿನ ತಂದೆ ತಾಯಿಯರಿಗೆ ಮಕ್ಕಳಿಗೆ ಮೊಬೈಲ್ ಇಲ್ಲದೆ ಸಮಜಾಯಿಸೋಕೆ ಆಗಲ್ಲ ಅನ್ನೋ ರೀತಿಯಲ್ಲಿ ಕಷ್ಟ ಫೀಲ್ ಅನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂದು ವಿಷಯ ಏನಂದ್ರೆ, ಸ್ವತಃ ತಂದೆ ತಾಯಿಯರೇ ಮೊಬೈಲ್ ಅನ್ನು ಕೊಟ್ಟು ಅಭ್ಯಾಸ ಮಾಡ್ತಾರೆ ಮಕ್ಕಳಿಗೆ. ಆಮೇಲೆ ಹೇಳ್ತಾರೆ, ಮೊಬೈಲ್ ಎಷ್ಟು ಹೊತ್ತು ನೋಡ್ತಾ ಇದೀಯಾ, ಮೊಬೈಲ್ ಕೊಡು ಅಂತೇಳಿ ಇಸ್ಕೊಳ್ತಾರೆ. ನೋಡಿ, ಈಗಿನ ಮಕ್ಕಳು ಹೇಗಿರ್ತಾರೆ ಅಂದ್ರೆ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಕಣ್ಣಿನ ದೃಷ್ಟಿ ಕಳೆದುಕೊಳ್ತಾ ಇದ್ದಾರೆ, ಮೈ ಕೈಯಲ್ಲಿ ವೀಕ್ನೆಸ್ ಕಾಣಿಸ್ಕೊಳ್ತಾ ಇದ್ದಾರೆ. ಅದೇ ವೀಕ್ನೆಸ್ ಇಂದಾಗಿ ಕೈಗಳು ಗಡಗಡ ಅಂತ ಹೇಳಿ ನಡುಗ್ತಾ ಇರ್ತವೆ. ಮೊಬೈಲ್ ಕೊಟ್ಟಿಲ್ಲವೆಂದು ಸಿಡಿದೇಳ್ತಾರೆ. ಅದೇ ರೀತಿ ಮೊಬೈಲ್ಗಳಲ್ಲಿ ನೋಡುವಂತಹ ದೃಶ್ಯಗಳಾಗ್ಲಿ, ಮೊಬೈಲ್ ಅಲ್ಲಿ ಆಡುವಂತಹ ಗೇಮ್ಗಳಾಗಲಿ ನೋಡಿ ಹುಚ್ಚಾಟಗಳು ಮಾಡುವುದು, ವಿದ್ಯಾಭ್ಯಾಸದ ಕಡೆಗೆ ಗಮನ ಕಡಿಮೆ ಆಗುವುದು. ಅದೇ ರೀತಿ ಈಗಿನ ಮಕ್ಕಳಿಗೆ ಆಟಗಳೇ ಗೊತ್ತಿಲ್ಲ, ಯಾಕೆಂದ್ರೆ ಮೊಬೈಲ್ಗಳೇ ಆಟಗಳು ಆಗಿದ್ದಾವೆ. ಇವೆಲ್ಲ ಲಕ್ಷಣಗಳು ಮಕ್ಕಳಲ್ಲಿ ಕಾಣ್ತಾ ಇದ್ದಾವೆ. ದಯವಿಟ್ಟು ಮಕ್ಕಳ ವಿಚಾರದಲ್ಲಿ ಈ ರೀತಿಯ ನಿರ್ಲಕ್ಷ್ಯ ಮಾಡಬೇಡಿ. ಮಕ್ಕಳ ಮುಂದೆ ಅತಿ ಹೆಚ್ಚಾಗಿ ಟಿವಿ ನೋಡೋದಾಗ್ಲಿ, ಮೊಬೈಲ್ ನೋಡೋದಾಗ್ಲಿ ಮಾಡಬೇಡಿ. ಮೊಬೈಲ್ ಟಿವಿಗಳಿಂದ ಮಕ್ಕಳನ್ನು ದೂರವಿಡಿ. ಮಕ್ಕಳಿಗೆ ನೀವೇ ಮೊಬೈಲ್ ಅನ್ನು ಕೊಟ್ಟು ಹಾಳು ಮಾಡಬೇಡಿ. ಮೊಬೈಲ್ಗೆ ಅಡಿಕ್ಟ್ ಆದ್ರೆ ನಿಮ್ಮ ಮಕ್ಕಳನ್ನು ನೀವೇ ಕಳೆದುಕೊಳ್ಳುವ ಪರಿಸ್ಥಿತಿ ಬರುತ್ತೆ. ಯಾವಾಗ್ಲೂ ಒಂದ್ ದೊಡ್ಡವರು ಒಂದ್ ಮಾತು ಹೇಳ್ತಾರೆ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತೇಳಿ. ಅದೇ ರೀತಿ ಪ್ರತಿಯೊಬ್ಬ ಮನೆಯಲ್ಲಿ ತಂದೆ ಆಗ್ಲಿ, ತಾಯಿ ಆಗ್ಲಿ, ಮನೆಯ ಪೋಷಕರಾಗ್ಲಿ ಮಕ್ಕಳಿಗೆ ಆಚಾರ ವಿಚಾರಗಳ ಬಗ್ಗೆ ಆಗ್ಲಿ ಕಲಿಸಿಕೊಡಿ. ಮಕ್ಕಳ ಜೊತೆ ಅತಿ ಹೆಚ್ಚಾಗಿ ಸಮಯವನ್ನು ಕೊಡ್ತಾ ಆಟವನ್ನು ಆಡಿ, ಒಳ್ಳೆ ಒಳ್ಳೆ ಕಥೆಗಳನ್ನು ಹೇಳಿ, ಅವರ ಮುಂದೆ ಪುಸ್ತಕಗಳನ್ನು ಓದಿ, ಗುರು ಹಿರಿಯರನ್ನು ಗೌರವಿಸುವುದರ ಬಗ್ಗೆ ಕಲಿಸಿಕೊಡಿ. ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನು ಹರಿಸಿ. ಇವೆಲ್ಲ ಮನೆ ವಾತಾವರಣದಲ್ಲಿ ಇದ್ರೆ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಬೆಳೆಯುತ್ತಾರೆ. ಈ ವಿಡಿಯೋ ಬಗ್ಗೆ ತಮಗೆ ಏನ್ ಅನಿಸಿಕೆ ಇದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡುವಂತವ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.